ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವೇದಾಂತ ವಾಕ್ಯ ಕುಸುಮಾನಿ ಸಮಾನಿ ಚಾರು ಜಗ್ರಂಥ ಸೂತ್ರ ನಿಚಯೇನ ಮನೋಹರೇಣ ಮೋಕ್ಷಾರ್ಥಿ ಲೋಕಹಿತ ಕಾಮನಯಾ ಮುನಿರ್ಯಃ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ. ಇತಿ ಶ್ರೀ ವೇದವ್ಯಾಸ ಸ್ತುತಿಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಒಂಬತ್ತನೆಯ ಭಾಗ. ಶ್ರೀಕೃಷ್ಣನು ಎಂದಿನ ತನ್ನ ಮುಗುಳ್ನಗೆಯೊಂದಿಗೆ ಬರ್ಬರೀಕನನ್ನು, ಅಲ್ಲ ಬರ್ಬರೀಕನೇ, ಭೀಷ್ಮ ದ್ರೋಣ ಕೃಪ ಅಶ್ವತ್ಥಾಮ ಕರ್ಣ ದುರ್ಯೋಧನನೇ ಮೊದಲಾದವರಿಂದ ರಕ್ಷಿತವಾಗಿ ಮಹೇಶ್ವರನಿಗೂ ಅಜೇಯವೆನಿಸಿರುವ ಈ ಕೌರವರ ಸೇನೆಯನ್ನು ಕ್ಷಣ ಮಾತ್ರದಲ್ಲಿ ಹೇಗೆ ಸಂಹರಿಸುವೆ? ಸಕಲ ರಾಜರಿಗೂ ಪ್ರಾಜ್ಞನಾದ ಅರ್ಜುನನಿಗೂ ಇದು ಆಶ್ಚರ್ಯವೆನಿಸುತ್ತದೆ. ಯಾವ ಉಪಾಯದಿಂದ ಕೌರವರನ್ನು ಸೇನಾ ಸಹಿತ ನಾಶ ಮಾಡುವೆ ಹೀಗೆಂಬುದನ್ನು ಹೇಳು, ನಾವು ಅದನ್ನು ನಿನ್ನಿಂದ ತಿಳಿದು ನಿಶ್ಚಿಂತರಾಗಿರುವೆವು ಹೀಗೆಂದು ಕೇಳಿದನು. ಬರ್ಬರೀಕನು ವೀರ ಠೀವಿಯಿಂದ ಎದ್ದು ನಿಂತು, ಎಲೈ ವೀರರೇ, ನನ್ನ ಯುದ್ಧೋಪಾಯವನ್ನು ನೋಡಲೇಬೇಕೆಂಬ ಮನಸ್ಸು ನಿಮಗಿದ್ದರೆ ನನ್ನ ಪರಾಕ್ರಮವನ್ನು ತೋರಿಸುತ್ತೇನೆ ಹೀಗೆಂದು ಹೇಳಿ ತನ್ನ ಧನುಸ್ಸಿಗೆ ಹೆದೆಯನ್ನೇರಿಸಿ ಶಲ್ಯರಹಿತವೂ ಸಿಂಧೂರ ವರ್ಣದ ಭಸ್ಮಲೇಪಿತವಾದ ಬಾಣವೊಂದನ್ನು ಹೂಡಿ ಆಕರ್ಣಾಂತ ಎಳೆದು ಬಿಡಲು ಅದರ ಮುಖದಿಂದ ಹೊರಟ ಭಸ್ಮವು ಉಭಯ ಸೇನೆಗಳಲ್ಲಿ ಯಾರು ಯಾರಿಗೆ ಎಲ್ಲೆಲ್ಲಿ ಮರ್ಮಸ್ಥಾನಗಳಿದ್ದುವೋ ಅಲ್ಲಲ್ಲಿ ಭಸ್ಮವು ಬಿದ್ದಿತು. ಭೀಷ್ಮನ ಸಕಲ ರೋಮಕೂಪಗಳಲ್ಲಿ, ಕರ್ಣ ದ್ರೋಣರ ಕಂಠದಲ್ಲಿ, ದುರ್ಯೋಧನನ ತೊಡೆಯಲ್ಲಿ, ಶಲ್ಯನ ವಕ್ಷಸ್ಥಳದಲ್ಲಿ, ಶಕುನಿ ಭಗದತ್ತರ ಕಂಠದಲ್ಲಿ, ಶ್ರೀಕೃಷ್ಣನ ಪಾದಗಳಲ್ಲಿ, ದ್ರುಪದ ವಿರಾಟರ ಕಂಠಗಳಲ್ಲಿ, ಶಿಖಂಡಿಯ ನಡುವಿನಲ್ಲಿ, ಧೃಷ್ಟದ್ಯುಮ್ನನ ಕಂಠ ಪ್ರದೇಶದಲ್ಲಿ ಆ ಭಸ್ಮವು ಬಿದ್ದಿತು. ಹೀಗೆ ಯಾರಿಗೆ ಯಾವುದು ಮರ್ಮಸ್ಥಾನವೋ ಅಲ್ಲಿಯೇ ಭಸ್ಮ ಬಿದ್ದು ಅಂಟಿಕೊಂಡು ಗುರುತು ಮಾಡಿತು. ನಂತರ ಬರ್ಬರೀಕನು ಹೇಳಿದನು, ಈಗ ನಾನು ಯಾರ ಮರ್ಮಸ್ಥಾನ ಯಾವುದು ಎಂಬುದು ಎಲ್ಲಿದೆ ಎಂಬುದನ್ನು ಕಂಡುಕೊಂಡಿರುವುದನ್ನು ನೀವು ಕಂಡಿರುವಿರಿ. ಈಗ ದೇವಿಯಿಂದ ಕೊಡಲ್ಪಟ್ಟ ತೀಕ್ಷ್ಣವಾದ ಬಾಣಗಳನ್ನು ಅವರ ಮರ್ಮಸ್ಥಾನಕ್ಕೆ ಗುರಿಯಿಟ್ಟು ಹೊಡೆಯುವನು. ಯಾವ ಕಾರಣಕ್ಕೂ ಅದು ಗುರಿ ತಪ್ಪುವುದಿಲ್ಲ. ಮನಸ್ಸಿನಲ್ಲಿ ಮರ್ಮಸ್ಥಾನ ಎಂದು ಸಂಕಲ್ಪಿಸಿರುವುದರಿಂದ ಬಾಣವು ಅಲ್ಲಿಗೆ ತಲುಪುವುದು. ಕ್ಷಣ ಮಾತ್ರದಲ್ಲಿ ಎಲ್ಲರೂ ಗತಪ್ರಾಣರಾಗುವರು. ನಿಮ್ಮ ಕ್ಷಾತ್ರಧರ್ಮದ ಶಪಥ ಅಂತಿರಲಿ, ನೀವು ಯಾರೊಬ್ಬರೂ ಶಸ್ತ್ರ ಹಿಡಿಯುವ ಸಂದರ್ಭವೇ ಬರುವುದಿಲ್ಲ ಹೀಗೆಂದು ಹೇಳಿದನು. ಇದನ್ನು ಕಂಡು ಕೇಳಿ ಯುಧಿಷ್ಠಿರನೇ ಮೊದಲಾದವರು ಮಾಡಿದ ಹರ್ಷೋದ್ಗಾರವು ಅಲ್ಲಿ ಪ್ರತಿಧ್ವನಿಸಿತು. ಆದರೆ ಶ್ರೀಕೃಷ್ಣನು ಮಾತ್ರ ಕೋಪಗೊಂಡು ಅವನು ಮಾತನಾಡುತ್ತಿದ್ದಾಗಲೇ ತನ್ನ ಚಕ್ರಾಯುಧದಿಂದ ಅವನ ತಲೆಯನ್ನು ಕತ್ತರಿಸಿ ಕೆಡವಿದನು. ಇದನ್ನು ನೋಡಿದ ರಾಜ ಸಮೂಹವೆಲ್ಲವೂ ಸ್ತಬ್ಧವಾಗಿ ನಿಂತು ಶ್ರೀಕೃಷ್ಣನನ್ನೇ ನೋಡುತ್ತಾ, ಇದೇನು, ಬರ್ಬರೀಕನು ಏತಕ್ಕಾಗಿ ಕೊಲ್ಲಲ್ಪಟ್ಟನು ಹೀಗೆಂದು ಕೇಳುತ್ತಿದ್ದರು. ಪಾಂಡವರು ಇದ್ದಕ್ಕಿದ್ದಂತೆ ಕ್ಷಣ ಮಾತ್ರದಲ್ಲಿ ಬರ್ಬರೀಕನ ವಧೆಯಾದುದಕ್ಕೆ ಆಘಾತಗೊಂಡು ದುಃಖಿತರಾಗಿ ಕಣ್ಣೀರು ಹಾಕಿದರು. ಘಟೋತ್ಕಚನು ಮಗನೇ ಎಂದು ಗೋಳಾಡುತ್ತಾ ಬರ್ಬರೀಕನ ಶವದ ಮೇಲೆ ಬಿದ್ದು ಮೂರ್ಛೆ ಹೋದನು. ಅಷ್ಟರಲ್ಲಿ ಮಹೀನಗರದ ಹದಿನಾಲ್ಕು ದೇವಿಯರು ಅಲ್ಲಿ ಪ್ರತ್ಯಕ್ಷರಾದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.